ನಮಸ್ತೆ ಕರುನಾಡಿನ ಬಂಧುಗಳೇ, ಶ್ರೀ ಕಿಚ್ಕಿಚ್ ಮಾರಮ್ಮನ ಸನ್ನಿಧಿ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ, ಸುಳ್ವಾಡಿ ಮಾಟಳ್ಳಿ ಗ್ರಾಮ ಸ್ನೇಹಿತರೆ. ಈ ತಾಯಿಯ ಒಂದು ಪವಾಡ ಪುರಾಣದ ಕಥೆಗಳು ಸಹ ತುಂಬ ಇದೆ. ಅಂದರೆ ಈ ಕ್ಷೇತ್ರ ಬಂದು ಮಲೆ ಮಹದೇಶ್ವರ ಸ್ವಾಮಿಯ ಒಂದು ಕ್ಷೇತ್ರ. ಮಲೆ ಮಹದೇಶ್ವರ ಸ್ವಾಮಿಯ ತಂಗಿಯೂ ಸಹ ಕಿಚ್ಕಿಚ್ ಮಾರಮ್ಮ ಅಂತ ಹಿರಿಯರು ಹೇಳಿದ್ದಾರೆ. ಈ ತಾಯಿ ಪವಾಡ ಏನಪ್ಪ ಅಂತಂದರೆ, ಕಿಚ್ಚ ಅಂತಂದರೆ ಬೆಂಕಿ ಸ್ನೇಹಿತರೆ. ತನ್ನ ಮಡಿಲಲ್ಲಿ ಬೆಂಕಿಯನ್ನು ಎತ್ಕೊಂಡು ಬಂದು ರಾಕ್ಷಸರ ಸಂಹಾರ ಮಾಡುತ್ತಿರುವ ಈ ಮಹಾತಾಯಿಯ ಒಂದು ಪವಾಡ ಅದ್ಭುತವಾಗಿದೆ ಸ್ನೇಹಿತರೆ. ಇಲ್ಲಿ ಅನೇಕ ನಮ್ಮ ಕರ್ನಾಟಕದ ಕೆಲವು ಮೂಲೆಗಳಿಂದ ತುಂಬ ಜನ ಬಂದು ಇಲ್ಲಿ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಮಾಡಿ ಹೋಗ್ತಾರೆ. ಆ ತಾಯಿಯ ಒಂದು ಪವಾಡ ಏನಪ್ಪ ಅಂತಂದರೆ, ಈ ತಾಯಿ ಉದ್ಭವ ಮೂರ್ತಿ ನೋಡ್ತಾ ಇದ್ದೀರಲ್ಲ, ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೀವಿ. ಕರುನಾಡಿನ ಬಂಧುಗಳು ಎಲ್ಲ ಸಹ ತಾಯಿಯ ದರ್ಶನವನ್ನು ಪಡೆದು ಇಂದು ಕಿಚ್ಕಿಚ್ ಮಾರಮ್ಮನ ಒಂದು ಸನ್ನಿಧಿಯಿಂದ ನಾವು ಪುನೀತರಾಗಿದ್ದೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೋಡಿ, ಆ ತಾಯಿಯ ಒಂದು ಕಿಚ್ಕಿಚ್ ಮಾರಮ್ಮ ತಾಯಿಯ, ಸುಳ್ವಾಡಿ ಮಾರಮ್ಮ ತಾಯಿಯ ಒಂದು ಅದ್ಭುತವಾದ ಒಂದು ದೃಶ್ಯ ಸ್ನೇಹಿತರೆ. ಪ್ರಕೃತಿಯ ಮಡಿಲಲ್ಲಿ ಇರುವ ಮಹಾತಾಯಿ ಮಲೆ ಮಹದೇಶ್ವರ ಸ್ವಾಮಿಯ ತಂಗಿ ಸಹ ಅಂತ ಹೇಳ್ಬೋದು. ಬೊಮ್ಮೇಶ್ವರ ಅಂತ ಇನ್ನೊಂದು ಸನ್ನಿಧಿ ಇದೆ ಸ್ನೇಹಿತರೆ. ಅಲ್ಲೋದ್ರೆ ಅವರು ಸಹ ಅಣ್ಣ ಆಗಬೇಕು. ಇದು ಶ್ರೀ ಬಸವೇಶ್ವರ ಸ್ವಾಮಿಯ ತಣಿಗೆ ಮನೆ ಸ್ನೇಹಿತರೆ. ಅಂದರೆ ಇಲ್ಲಿ ಬಸವೇಶ್ವರ ಸ್ವಾಮಿ ತಣಿಗೆ ಮನೆ, ಇಲ್ಲಿ ಪ್ರಸಾದ ವಿನಿಯೋಗ ಸಹ ಮಾಡ್ತಾರೆ. ಇಲ್ಲಿ ನೋಡ್ತಿರೋ ಸ್ವಾಮಿ ಯಾರಪ್ಪ ಅಂತಂದರೆ ಬೊಮ್ಮೇಶ್ವರ, ಶ್ರೀ ಕಿಚ್ಕಿಚ್ ಮಾರಮ್ಮ ತಾಯಿಯ ಅಣ್ಣ ಸ್ನೇಹಿತರೆ. ಬಂಧುಗಳೇ, ನೋಡ್ತಾ ಇದ್ದೀರಾ ನಮ್ಮ ಕಿಚ್ಕಿಚ್ ಮಾರಮ್ಮನ ಗರ್ಭಗುಡಿಯ ತಮಡಪ್ಪ ಅವರು ಆ ತಾಯಿ ಬಗ್ಗೆ ಒಂದೆರಡು ಮಾತಾಡ್ತಾರೆ. ತಮಡಪ್ಪ, ನಮ್ಮ ತಾಯಿಯ ಒಂದು ಪವಾಡ ಏನೇನಿದೆ ಹೇಳಿ.
ನೋಡಿ, ಇಲ್ಲಿ ವಿಶೇಷ ಅಂತಂದ್ರೆ ಇಲ್ಲ ಐದು ಹೂವ ಇಡ್ತೀವಿ ಅಮ್ಮನವ್ರಿಗೆ. ಇದು ಉದ್ಭವ ಲಿಂಗ.
ಸರಿ.
ಈ ಲಿಂಗದಲ್ಲಿ ವರಪ್ರಸಾದ ಕೇಳ್ಬೋದು. ನಮ್ಗೆ ಯಾವ್ದೊಂದು ಕೆಲಸ ಕಾರ್ಯ ಆಗ್ಬೇಕಾರೆ, ಒಂದು ಹೆಣ್ಣು ಮಣ್ಣು ಹಣ್ಣು ತಗೋಬೇಕಾರೆ ಇಲ್ಲಿ ವರಪ್ರಸಾದ ಕೊಟ್ರೆ ಆಗುತ್ತಂತ ಇಲ್ಲಿ ವಿಶೇಷ.
ಇದು ಉದ್ಭವ ಲಿಂಗ ತಾಯಿ.
ಇದು ಉದ್ಭವ ಲಿಂಗ.
ಸರಿ ಸರಿ ಸರಿ.
ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 9:30 ತನಕ ದೇವಿ ಹತ್ರ ವರಪ್ರಸಾದ ಕೇಳ್ತಾರೆ.
ಸರಿ ತಗೊಂಡಪ್ಪ.
9:30ರಿಂದ 10 ಗಂಟೆಗೆ ಫುಲ್ ಅಮ್ಮನವ್ರಿಗೆ ಅಭಿಷೇಕ ಮಾಡಿ ಒಂದು ಅರ್ಧ ಅವರ್ ದರ್ಶನ.
ಸರಿ.
ಅದಾದ ನಂತರ ಅಮ್ಮನವ್ರಿಗೆ ಸೀರೆ ಉಡಿಸಿ ಬೆಳ್ಳಿ ವಿಗ್ರಹ ಇಟ್ಟು ಅಲಂಕಾರ ಮಾಡಿ 10:30 ಮಹಾಮಂಗಳಾರತಿ ಆಗುತ್ತೆ.
ಸರಿ.
ಅದಾದ ನಂತರ ಸಂಜೆ 6 ಗಂಟೆ ತನಕ ಹಣ್ಣುಕಾಯಿ ಪೂಜೆ.
ಈಗ
ಮತ್ತೆ ವಿಶೇಷ ಅಂದ್ರೆ ಅಮ್ಮನವ್ರಿಗೆ ಮಂಗಳವಾರ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ವಿಶೇಷ.
ವಿಶೇಷ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ.
ಅಮಾವಾಸ್ಯೆ ಹುಣ್ಣಿಮೆ.
ಸರಿ.
ಈಗ ಅವ್ರು.